ನೈಟ್ ಕಲೆಕ್ಷನ್ ಇಲ್ಲಿ ನೋಡೋಚು ಎಷ್ಟು ಕಲೆಕ್ಷನ್ ಅವೆ. ನೈಟ್ ಕಲೆಕ್ಷನ್ ಫ್ರೀ ಸೈಜ್ ಅನ್ನೋ ಮಾರ ನೋಡ್ರಿ. ಪ್ಯಾಟರ್ನ್ ನಾವು ನೋಡ್ತೀವಿ ಆಯ್ತು, 4 ಬಟನ್ ಹಿಂಗೆ ಪೈಪಿಂಗ್ ಹಿಂಗೆ ಬರ್ತದೆ ಅನ್ನೋ ಮಾರ. ಎಲ್ಲ ಇದಾಗ ಇದೆ ಅಜಿತ್ ಡೋನ್ ಟ್ಯಾಗ್ ಐತೆ ಕಂಪಲ್ಸರಿగా ಇಡ್ತದೆ ಮಾರ. ಯಾಕಂದರೆ ಪ್ಯಾಕಿಂಗ್ ಬಂದು ಮಾತ್ರ ಈ ವಿಧ ಹಿಂಗೆ ನೋಡಿ ಹಿಂಗೆ ಬರ್ತದೆ ಅನ್ನೋ ಪ್ಯಾಕಿಂಗ್. ಕಲೆಕ್ಷನ್ ಗುరించి ನೋಡಿದ್ರೆ ಆಯ್ತು, ಒಂದು ಕಾಟನ್ಲೆಗೆ, ಪೋಸ್ಟರ್ಲೆಗೆ, ಹಾಂ ಸಿಲ್ಕ್ಲೆಗೆ ಬಟ್ಟೆ ಬಂದು ಎಲ್ಲ ಎಲ್ಲ ಇಲ್ಲಿ ನೋಡ್ಕೊಂಡು ಆಯ್ತು ನೋಡ್ರಿ. ಕಲೆಕ್ಷನ್ ನಾವು ನೈಟ್ ಕಲೆಕ್ಷನ್ ಎಷ್ಟು ಬೇಸ್ ಆಗಿದ್ರೆ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಇಲ್ಲಿ ಚಾಲಂದ್ರೆ ಚಾಲಂದ್ರೆ ಇಲ್ಲಿ ಸಿಗ್ತದೆ ಅನ್ನೋ ಮಾತ್ರ ನಿಮಗೆ. ಇಲ್ಲಿ ನೋಡಿ, ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲಿಯ ಸಿಲ್ಕ್ ಮಿಲ್ಸ್. ಇವತ್ತು ಎಲ್ಲರಿಗೆ ಸ್ವಾಗತ ಕೇಳ್ತಿದ್ದೀನಿ. ನಾನು ಇವತ್ತು ನಿಮಗೆ ನೋಡಿಸ್ತೀನಿ ಕಲೆಕ್ಷನ್ ನೋಡ್ತೀರಾ ಐತೆ ನೈಟಿ ಕಲೆಕ್ಷನ್ ಇವಾಗ ನಾವು ನಿಮಗೆ ನೋಡಿಸ್ತೀನಿ ನಾನು ಮಾತ್ರ. ಇನ್ನೇನು ಇದ್ದಾಗ ಪ್ರೈಸ್ ಗುరించి మనం ಇವಾಗ అంటే ಕೇಳ್ತೀರಾ ಇದ್ರೆ 65 ಇಂಚಲ್ಲಿ ಸ್ಟಾರ್ಟಿಂಗ್ ಆಯ್ತದ. ನಾವು ಕಲೆಕ್ಷನ್ ನಾವು ಕಲೆಕ್ಷನ್ ಏನು ನೋಡಿ ಇಲ್ಲಿ ನೋಡ್ತೀರಾ ಐತೆ ನೋಡ್ರಿ. ನೈಟಿ ಕಲೆಕ್ಷನ್ ನೋಡ್ತೀರಾ ಐತೆ, ಪ್ಯಾಟರ್ನ್ಲ ಕೂಡ ಎಲ್ಲ ಡಿಸೈನ್ ಡಿಸೈನ್ ಅಲಗ್ ಅಲಗ್ ಡಿಸೈನ್ ನಿಮಗೆ ಬರ್ತದೆ ಅಂತ. ಇಲ್ಲಿ ನೋಡ್ರಿ, ಸ್ಲೀವ್ ನೋಡಿದ್ರೆ ಆಯ್ತಾ, ನೀವು ಎಲ್ಲ ನೋಡಿದ್ರೆ ಆಯ್ತಾ, ಎಲ್ಲ ಲಬ್ಬರ್ದಿಂಗೆ ಬರ್ತದೆ ಅಂತ ನೋಡ್ರಿ. ಎಲ್ಲ ಫ್ರೀ ಸೈಜ್ ಐತೆ, ಇಲ್ಲಿ ನಿಮಗೆ ಅವೈಲೇಬಲ್ ಇರ್ತದೆ. ಇವಾಗ ನೈಟ್ ಕಲೆಕ್ಷನ್ ಮಾತಾಡ್ತೀರ ಐತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಗುరించి ನೀವು ನೋಡ್ತೀರಾ ಐತೆ ನೋಡಿರಿ, ಎಷ್ಟು ಬೇಸ್ ಐತೆ ನೋಡ್ರಿ. ಕಾಟನ್ ಎಷ್ಟು ಬರೋಬ್ಬರಿ ಇರ್ತದೆ ಅನ್ನೋ ಮಾತ್ರ. ನೀವು ನೋಡಿದ್ರೆ ಐತೆ ಪ್ಯಾಟರ್ನ್ ಗಲ್ಲ ಟೈಪ್లో ಈಗ ನೋಡಿರಿ. ಇಲ್ಲಿ ಪ್ಯಾಟರ್ನ್ ನೋಡಿದ್ರೆ ಐತೆ 1 2 3 ಹಿಂಗೆ ಬಟನ್ಸ್ ಎಲ್ಲ ಹಿಂಗೆ ಬರ್ತವೆ ಅಂತ ನೋಡಿರಿ. ಗಲ್ಲ ಎಲ್ಲ ಗಲ್ಲ ಬಂದು ಐತೆ, ಇಲ್ಲ ರೌಂಡಿಗೆ ಹಿಂಗೆ ಬರ್ತದ ನೋಡಿ. ಕಲೆಕ್ಷನ್ ನೀವು ಮಾತಾಡಿದ್ರೆ ನೈಟ್ ಕಲೆಕ್ಷನ್ ಅಂದರೆ చాలా అంటే ಎಷ್ಟು ಬೇಸ್ ಇರ್ತದೆ ಇಲ್ಲಿ. ನೈಟ್ ಕಲೆಕ್ಷನ್ ಇಲ್ಲಿ ನೋಡೋಚು ಎಷ್ಟು ಕಲೆಕ್ಷನ್ ಅವೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲವ್ ಸಿಗ್ತಾವ ಅನ್ನೋ ಮಾತ್ರ. ಇಲ್ಲಿ ನೋಡಿ ನೈಟ್ ಕಲೆಕ್ಷನ್. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ ಐತೆ, ನೀವು ನೋಡಿರಿ. ನೋಡಿ ಡಿಜಿಟಲ್ ಕಾಟನ್ ಇದೆ, ಹಿಂಗೆ ಸ್ಮೂತ್ಗೆ ಇರ್ತದೆ అంటే ಕ್ಲಾತ್ ಬಂದು ನೋಡಿ. ಕ್ಲಾತ್ ಗುరించి ನಾವು ಮಾತಾಡ್ತೀವಿ ಐತೆ ನೋಡಿ, ಎಷ್ಟು ಬೇಸ್ ಐತೆ ಕ್ಲಾತು, ಇಲ್ಲ ಸ್ಮೂತ್ಗೆ ಇರ್ತದೆ ಅನ್ನೋ ನೈಟ್ ಕಲೆಕ್ಷನ್ನಾಗ ನೀವು ನೋಡಿರಿ. ಡಿಫ್ರೆಂಟ್ ಪ್ಯಾಟರ್ನ್ ಕೂಡ ಇಡ್ತಾರೆ ಎಲ್ಲ ಇದಾಗ ಇದೆ ಅಜಿತ್ ಡೋನ್ ಟ್ಯಾಗ್ ಐತೆ ಕಂಪಲ್ಸರಿగా ಇಡ್ತಾರೆ ಅన్నమాట. ಯಾಕಂದರೆ ಇಲ್ಲಿ ಅಜಿತ್ ಜೋನ್ ಕಂಪನಿ ಐತೆ, ಇಲ್ಲಿ ಸಣ್ಣ ಕಂಪನಿ ಅಲ್ಲ, చాలా ದೊಡ್ಡ ಕಂಪನಿ ಐತೆ ಇಲ್ಲಿ. ಸೊ ಎಲ್ಲಿಂದ ಇಲ್ಲಿ మన ಬೆಂಗಳೂರು ಕನ್ನಡ, ಬೆಂಗಳೂರು మన ಕೇರಳ నుంచి ಹೈದ್ರಾಬಾದ್ ಎಲ್ಲರೂ ಇಲ್ಲಿ ಬಂದು ಪರಿಸ್ಥಿತಿ ಮಾಡ್ತಾರೆ. ನೀವು ನೋಡಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀನಿ ಆಯ್ತಾ ನೋಡಿ, ಎಷ್ಟು ಬೇಸ್ ಐತೆ ಕಲೆಕ್ಷನ್ ನೋಡಿ. ನೈಟ್ ಕಲೆಕ್ಷನ್ ಫ್ರೀ ಸೈಜ್ ಅನ್ನೋ ಮಾರ ನೋಡ್ರಿ. ಪ್ಯಾಟರ್ನ್ ನಾವು ನೋಡ್ತೀವಿ ಆಯ್ತಾ, 4 ಬಟನ್ ಹಿಂಗೆ ಪೈಪಿಂಗ್ ಹಿಂಗೆ ಬರ್ತದೆ ಅನ್ನೋ ಮಾರ. ಕ್ಲಾತ್ ಎಲ್ಲ ಎಲ್ಲ ಸ್ಮೂತ್ ಇರ್ತದೆ ಮಾಡಿದ್ರೆ ನೋಡಿ. ಸ್ಲೀವ್ ನೋಡ್ತೀರಾ ಐತೆ ಇಲ್ಲಿ ನೋಡಿರಿ, ಹಿಂಗನ್ನು ಸ್ಲೀವ್ ನೋಡಿದ್ರೆ ಏನಾಗೆ ಇದು ಕಲೆಕ್ಷನ್ ಎಲ್ಲಿ ಇರ್ತದೆ. ಓನ್ಲಿ 65 నుంచి ರೇಟ್ ಸ್ಟಾರ್ಟ್ ಆಯ್ತದೆ ಮಾತ್ರ. ನಾವು ಕಲೆಕ್ಷನ್ ಏನೋ ಮಾತಾಡ್ತೀನಿ ಆಯ್ತಲ್ಲ ನೋಡಿ. ಪ್ಯಾಕಿಂಗ್ ಬಂದು ಮಾತ್ರ ಈ ವಿಧ ಹಿಂಗೆ ನೋಡಿ, ಹಿಂಗೆ ಬರ್ತದೆ ನನ್ನ ಪ್ಯಾಕಿಂಗ್. ಒಳ್ಳೆ ಸೆಟ್ ವೈಸ್ ಅಂದರೆ ಸಿಂಗಲ್ ಪೀಸ್ ಐತೆ ನಿಮಗೆ ಸಿಗ್ತಿಲ್ಲ ಅನ್ನೋ ಸೆ ತಕೊಂತೀರ ಐತೆ ಸೆಟ್ ವೈಸೇ ತಗೊಳ್ಬೇಕು ಇಲ್ಲಿ ನೋಡಿರಿ. ಸೆಟ್ ವೈಸ್ ಹಿಂಗೆ ಬರ್ತೀರ ಅಂತೆ 4 6 ಹಿಂಗೆ ಬರ್ತವೆ ಅಂದ ಸೆಟ್ ವೈಸ್. ನೀವು ನೋಡ್ತೀರಾ ಐತೆ ನೋಡಿರಿ. ನೆಕ್ಸ್ಟ್ ಕಲೆಕ್ಷನ್ ನಾವು ನೋಡ್ತೀರಾ ಐತೆ ನೋಡಿರಿ ಹಿಂಗೆ ನೀವು ಸ್ಲೀವ್ ಕೂಡ ನೋಡ್ತೀರಿ ಐತೆ ನೋಡಿ, ಎಷ್ಟು ಬೇಸ ಡಿಸೈನ್ ಎಷ್ಟು ಬೇಸ್ ಐತೆ ನೋಡ್ರಿ. ನೀವು ಸ್ಲೀವ್ ಗುಂಜಿ ಹಿಂಗೆ ಮಾತಾಡ್ತೀವಿ ಅಂದರೆ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, చాలా ಅಂದರೆ ಎಷ್ಟು ಅಂದರೆ చాలా ಎಷ್ಟು ಕಲೆಕ್ಷನ್ ಬರ್ತದೆ. ನೀವು ಇಲ್ಲಿ ನೋಡಿರಿ, ಇಲ್ಲಿ ಕಲೆಕ್ಷನ್ ಗುಂಜಿ ನೋಡಿದ್ರೆ ಆಯ್ತು, ಒಂದು ಕಾಟನ್ಲೆಗೆ, ಪೋಸ್ಟರ್ಲೆಗೆ, ಸಿಲ್ಕ್ಲೆಗೆ ಬಟ್ಟೆ ಬಂದು ಎಲ್ಲ ಎಲ್ಲ ಬೇಸ ಬರ್ತದೆ ಅಂತ ಮಾತ್ರ ಇಲ್ಲಿ ನೋಡಿರಿ. ನೋಡಿ, ನೆಕ್ಸ್ಟ್ ಕಲೆಕ್ಷನ್ ಮಾತಾಡಿದ್ರೆ ಆಯ್ತಾ ನೋಡಿದ್ರೆ ಎಷ್ಟು ಬೇಸ ಐತೆ. ಇಲ್ಲಿ ನೋಡಿರಿ, ಗಲ್ಲ ಬಂದ್ ಕಾಸಿ ಇಲ್ಲ ಇಲ್ಲಿ ಹಿಂಗೆ ಬರ್ತದ ಅಂತ ಗಲ್ಲ ಐತೆ. ರೌಂಡ್ ಟೈಪ್ ಹಿಂಗೆ ಪೈಪಿಂಗ್ ಬರ್ತದ. ಚಿನ್ನ ಸಣ್ಣ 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 ಬುಟ್ಟಿಗೆ ಹಿಂಗೆ ಡಿಸೈನ್ ಬಿ ಬರ್ತದೆ ಅಂದ್ರೆ ಮಾತ್ರ ನಿಮಗೆ ಇಲ್ಲಿ ಒಂದು ಕಲೆಕ್ಷನ್ ಎಲ್ಲ ಫ್ರೆಂಡ್ಸ್. ಇಲ್ಲಿ చాలా ಅಂದರೆ చాలా ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಗ್ತಾವ ಅಂತ ಮಾತ್ರ. ನಾವು ನೆಕ್ಸ್ಟ್ ಕಲೆಕ್ಷನ್ ಗುಂಜಿ ಮಾತಾಡ್ಕೊಂಡ್ರೆ ನೋಡಿರಿ ಎಷ್ಟು ಬೇಸ ಐತೆ ಕಲೆಕ್ಷನು. ನೈಟ್ ಕಲೆಕ್ಷನ್ ನೋಡಿರಿ. ನೋಡಿ, ಎಲ್ಲ ಕಂಫರ್ಟಬಲ್ ಇರ್ತದೆ ನಾವು ನೈಟ್ ಅಂದರೆ ನೈಟ್ మన ಸೈಡ್ಗೆ ನಾವು ಮಾತಾಡ್ತೀವಿ ಅಂದರೆ ನೋಡಿರಿ ಎಷ್ಟು ಬೇಸ್ ಐತೆ ಕಲೆಕ್ಷನ್ ನೋಡಿರಿ. ಪೈಪಿಂಗ್ ಹಿಂಗೆ ಬರ್ತದೆ ಅಂದರೆ ಡಿಸೈನ್ ಟೈಪ್ಲೆ 4 3 ಬಟನ್ಸ್ ಐತೆ ಹಿಂಗೆ ಬರ್ತದೆ ಅಂತ ಮಾಡಿ ನೋಡಿ. ಎಲ್ಲರೂ ಎಲ್ಲರೂ ಇಲ್ಲಿ ಬಂದು ಕಲ್ಸರ ಯಾರು ಯಾರಂದರೆ ಇಲ್ಲಿ ಮೋಸ ಆಯ್ತಿಲ್ಲ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ ಕಂಪನಿಗೆ ಇದೆ ಎಷ್ಟಂದರೆ ರೇಟ್ ಐತೆ ಕೈಲಿ ಐತೆ ಕಮ್ಮಿ ಇರ್ತದೆ. ಇನ್ನೊಂದಲ್ಲಿ ಹೇಳ್ತಾರೆ ಅಂದ್ರೆ ಯಾರಂದರೆ ಮೋಸ ಮಾಡ್ತಾರೆ ಹಂಗೈತೆ. ಇಲ್ಲ, ಆ ಟೆನ್ಷನ್ ಏನಿಲ್ಲ, ಭಯವೇನಿಲ್ಲ. ಇಲ್ಲಿ ಬಂದು ಮಂಜೆ ಅಂದರೆ ಸ್ಕ್ರೀನ್ మీద ನೋಡ್ತೀರಾ ಐತೆ ನಂಬರ್ಗೆ, ಆ ನಂಬರ್ಗೆ ಕಾಲ್ ಮಾಡಿರಿ. ಇಲ್ಲಿ ಬಂದು ಮಂಚೆ ನೀವು ಪರ್ಚೇಸ್ ಮಾಡ್ತೀರ ಐತೆ ಬೆಸ್ಟ್ ಆಪ್ಷನ್ಗೆ ನೀವು ನಿಮ್ಗೊಂದು ಅಂತ ಮಾತ್ರ ನೋಡಿರಿ. ನೋಡಿ ಇಲ್ಲಿ ನೋಡ್ಕೊಂಡು ನೋಡಿ ಕಲೆಕ್ಷನ್, ನಾವು ನೈಟ್ ಕಲೆಕ್ಷನ್ ಎಷ್ಟು ಬೇಸ್ ಐದ್ರೆ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಇಲ್ಲಿ చాలా ಅಂದರೆ చాలా ಅಂದರೆ ಇಲ್ಲಿ ಸಿಗ್ತದೆ ಅಂತ ಮಾತ್ರ ನಿಮಗೆ. ಇಲ್ಲಿ ನೋಡಿ ಸುಲಿಗೂ ನಾವು ಮಾತಾಡ್ತೀರಿ ಅಂದರೆ 1 2 3 ಹಿಂಗೆ 4 3 ಹಿಂಗೆ ಅಲಗ್ ಅಲಗ್ ಡಿಫ್ರೆಂಟ್ ಪ್ಯಾಟರ್ನ್ ಮಾತ್ರ ಹಿಂಗೆ ಬರ್ತದೆ ಅಂತ ಮಾತ್ರ ನೀವು ನೋಡಿರಿ. ನೋಡಿ ಇಲ್ಲಿ ಡಿಜಿಟಲ್ ಪ್ಯಾಟರ್ನ್ ಕೂಡ ಇತ್ತು ಕಲೆಕ್ಷನ್ಗಳು ಮಾಡ್ತಾರೆ. ಇಲ್ಲಿ ಕಾಟನ್ಲಾಗೆ, ಸಿಲ್ಕ್ಲಾಗೆ, ಇನ್ನು ಅಲಗ್ ಅಲಗ್ ಟೈಪ್లో ಕೂಡ ನೀವು ಎಲ್ಲರಿಗೆ ಪರ್ಚೇಸ್ ಮಾಡಬೇಕು. ನೀವು ಇಲ್ಲಿ ನೋಡ್ಕೊಂಡ್ರೆ ಅಲ್ಲಿ ನೋಡಿರಿ ಪ್ಯಾಕಿಂಗ್ ಕೂಡ ಎಲ್ಲಿ ಪ್ಯಾಕಿಂಗ್ ಬರ್ತದೆ ಹಿಂಗೆ ನೋಡಿ. ನೀವು ಆರ್ಡರ್ ಮಾಡಿ, ಆರ್ಡರ್ ಒಂದು ಬಾರಿ ಆರ್ಡರ್ ಮಾಡಿಲ್ಲ ಅನ್ಕೋ, ಪ್ಯಾಕಿಂಗ್ ಹೋಗಿ ಡೈರೆಕ್ಟ್ ನಿಮ್ಮ ಮಂತಲ್ಲೇ ಬರ್ತದೆ. ಯಾರಿಗಾನ ಫೋನ್ ಮಾಡಿದ అంటే ಇಲ್ಲಿ ನಾ ಎಂಪ್ಲಾಯಿ ಡೈರೆಕ್ಟು ನಿಮಗೆ ವಿಸಿಟ್ ಮಾಡ್ತಾರೆ ಅಂತ ಮಾತ್ರ ನೀವು ನೋಡಿರಿ. ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ ಅಂದರೆ ನೋಡಿರಿ ಎಷ್ಟು ಬೇಸ್ ಐತೆ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್, ಇಲ್ಲಿ ನೋಡಿರಿ ನೋಡಿ ನೋಡಿ ಇಲ್ಲಿ ಪ್ಯಾಟರ್ನ್ ಬಂದು ಮಂಚಿರ ಐತೆ, ಪ್ಯಾಟರ್ನ್ ನೋಡ್ತೀರಾ ಇದೆ ನೀವು ಎಷ್ಟು ಬೇಸ ಅಂದರೆ ಅಲ್ಲಿ ಒಂದು ಇಲ್ಲಿ ಯಾಕೆ ಹಿಂಗೆ ಹಿಂಗೆ ಈ ವಿಧಂಗ ನಿಮಗೆ ಬರ್ತದೆ ಅನ್ನೋ ಮಾತ್ರ. ಇಲ್ಲೊಂದು ಕಲೆಕ್ಷನ್ ಅಲ್ಲ, చాలా ಅಂದರೆ చాలా. ಈಗ ನೋಡು ನಾವು ಇನ್ನೊಂದು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀವಿ ಅಂದರೆ ನೋಡಿ ಎಷ್ಟು ಬೇಸ ಐತೆ ಅನ್ನೋ ಕಲೆಕ್ಷನ್ ನೋಡಿ. ಪ್ಯಾಟರ್ನ್ ಗಲ್ಲ ಟೈಪ್లో ಅಂದರೆ ಈ విధంగా ఇగో చూడండి ಈ విధంగా ನಿಮಗೆ ಬರ್ತದೆ ಅನ್ನೋ ಮಾತ್ರ. ಇನ್ನೇನು ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೈತೆ ಬೇಸ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾವು ಮತ್ತೆ ಮತ್ತೆ ಬರ್ತೀವಿ. ಅಂದವರೆಗೂ ಧನ್ಯವಾದ. ಜೈ ಕನ್ನಡ ವಾರ.